ನಮ್ಮೆಲ್ಲರ ಬಾಳಿಗೆ ಹೊಸ ಭಾಷ್ಯವನ್ನ ಬರೆದ ಪರಮ ಪೂಜ್ಯ ಜ್ಞಾನಯೋಗಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನ ಸ್ಮರಣೆ ಮಾಡಿ ಅವರಿಗೆ ನುಡಿನಮನ ಸಲ್ಲಿಸೋದೇ ಒಂದು ಬದುಕಿನ ಅದೃಷ್ಟ. ಇಂಥ ಅಪಗಳ ಜೊತೆಗೆ ಅವರ ವಿಲ್ಗೆ ಸಹಿ ಮಾಡಿದಂಥ ನ್ಯಾಯಮೂರ್ತಿಗಳು ಅವರು ತಿದ್ದಿ ತೀಡಿ ಈ ಸಮಾಜಕ್ಕೆ ಬೆಳಕಾಗ್ಲಿ ಅಂತ ಹೇಳಿ ರೂಪಿಸಿ ಹೋದ ನಮ್ಮೆಲ್ಲ ಪರಮ ಪೂಜ್ಯರು ಅವರ ಸಮ್ಮುಖದಲ್ಲಿ ಮಾತನಾಡುವಂತ ಒಂದು ಸೌಭಾಗ್ಯವನ್ನ ಇವತ್ತು ನಮಗೆ ಕರುಣಿಸಿರ್ತಕ್ಕಂಥ, ಈ ಸಮಾರಂಭದ ನೇತೃತ್ವ ವಹಿಸಿರ್ತಕ್ಕಂಥ, ಈ ಒಂದು ಅಥರ್ಗಾದಂಥ ಗ್ರಾಮದಲ್ಲಿ ಸಿದ್ದೇಶ್ವರಪ್ಪಗಳ ಚಿಂತನೆಗಳನ್ನ ನಮ್ಮೆಲ್ಲರ ಅಂತರಾಳದಲ್ಲಿ ಬಿತ್ತಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಈಶಪ್ರಸಾದ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯ ಶ್ರೀ ಮಲ್ಲಯ್ಯ ಮಹಾಸ್ವಾಮೀಜಿಯವರ ಹಾಗೂ ಪರಮ ಪೂಜ್ಯ ಶ್ರೀ ಅಡವಿಲಿಂಗ ಮಹಾರಾಜರ, ಪರಮ ಪೂಜ್ಯ ಶ್ರೀ ಅಭಿನವ ಪುಂಡಲಿಂಗ ಮಹಾರಾಜರ ಅಡಿದಾವರಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ನನ್ನ ವಿದ್ಯಾಗುರುಗಳು, ಇವತ್ತು ನಾನು ಈ ಹಂತಕ್ಕೆ ಬೆಳೆದು ನಿಲ್ಲಲಿಕ್ಕೆ ಕಾರಣರಾದವರು ಎಕ್ಸಲೆಂಟ್ ಸಮೂಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂತಹ ನನ್ನ ಪೂಜ್ಯ ಗುರುಗಳಾದ ಬಸವರಾಜ್ ಕೌಲ್ಗಿ ಗುರುಗಳನ್ನೊಳಗೊಂಡಂತೆ ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಯೋಗದ ಮೂಲಕ ನಮ್ಮೆಲ್ಲರಿಗೂ ಯೋಗವನ್ನ ಅದರ ಅದರ ಒಂದು ಜಾಗೃತಿಯನ್ನ ಮೂಡಿಸೋದ್ರ ಮೂಲಕ ತಮ್ಮ ಇಡೀ ಜೀವನವನ್ನ ಯೋಗಕ್ಕೆ ಸಮರ್ಪಿಸಿಕೊಂಡಿರ್ತಕ್ಕಂಥ ಶ್ರೀ ಭವರ್ಲಾಲ್ ಆರ್ಯರವರಿಗೂ, ಉತ್ತಮ ವಾಗ್ಮಿಗಳು, ನನ್ನಂತ ನೂರಾರು ಜನ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕು ಕೊಟ್ಟಂತಹ ನಮ್ಮ ತಾಳಿಕೋಟೆಯ ಶ್ರೀ ಅಶೋಕ್ ಹಂಚಲಿ ಸರ್ ಅವರಿಗೂ, ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮೆಲ್ಲರಿಗೂ ಸದಾ ಆದರ್ಶ ಜೀವನವನ್ನ ನಡೆಸಿರ್ತಕ್ಕಂಥ, ಬರೀ ನ್ಯಾಯಮೂರ್ತಿಗಳಾಗಿ ಮಾತ್ರ ಅಲ್ಲ, ಇಡೀ ಜೀವನದುದ್ದಕ್ಕೂ ಸಿದ್ದೇಶ್ವರಪ್ಪಗಳ ಚಿಂತನೆಗಳನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ನ್ಯಾಯಮೂರ್ತಿಗಳಾದ ಅರವಿಂದ್ ಪಾಶ್ಚಾಪುರ್ ಗುರುಗಳಲ್ಲಿಯೂ, ವಿಶೇಷ ಆಮಂತ್ರಿತರಾಗಿರ್ತಕ್ಕಂಥ ನಮ್ಮ ಚೇತನಾ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಹಿರಿಯರಾದ ಮಹೇಶ್ ದ್ಯಾವಪ್ಪನವರವರಿಗೂ, ಬೀದರ್ನಲ್ಲಿ ನಮ್ಮ ಅಪ್ಪಗಳಿಗೆ ಬಾಲ್ಕಿನಲ್ಲಿ ಬಹಳ ದೊಡ್ಡ ಸೇವೆ ಸಲ್ಲಿಸಿರ್ತಕ್ಕಂಥ, ನಾವೆಲ್ಲ ಫೇಸ್ಬುಕ್ ಲೈವ್ನಲ್ಲಿ ಅವರು ಮಾಡೋ ಕಾರ್ಯಕ್ರಮ ನೋಡ್ತಿದ್ವಿ, ಇವತ್ತು ಅವರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ ಸಹೋದರ ಚನ್ನಬಸವಣ್ಣ ಬಳತೆ ಅವರಲ್ಲಿ, ಹಾಗೂ ಈ ಊರಿನ ಒಬ್ಬ ನಮ್ಮ ಬಂಧುಗಳು ಹಿರಿಯರಾದಂಥ ನಮ್ಮ ಲಕ್ಷ್ಮಣ್ ನಿಂಬರ್ಗಿ ಅವರಂತ ಒಬ್ಬ I P S ಅಧಿಕಾರಿಯನ್ನ, ಇಂಡಿ ಅಂತಂದ್ರೆ ಭೀಮಾ ತೀರ, ಭೀಮಾ ತೀರ ಅಂದ್ರೆ ಬೇರೆನೇ ಪರಿಕಲ್ಪನೆ ಇರ್ತಕ್ಕಂಥ ಕಾಲ್ಘಟ್ಟದಲ್ಲಿ ಮಧುರ ಚಂದ್ರಂಥವ್ರು ಆಗಿ ಹೋದಂತ, ಸಿಂಪಿ ಲಿಂಗಣ್ಣನವ್ರು ಆಗಿ ಹೋದಂತ ಈ ನೆಲದಲ್ಲಿ I P S ಅಧಿಕಾರಿಗಳಿಗೆ ಜನ್ಮ ಕೊಡ್ತಕ್ಕಂಥ ತಂದೆ ತಾಯಂದ್ರಿದಾರಲ್ಲ, ಅದು ಬಹಳ ಅಭಿಮಾನ ಪಡ್ತಕ್ಕಂಥ ಸಂಗತಿ. ಅವರ ತಂದೆಯವರು ನನಗೂ ಪಿತೃ ಸಮಾನರಾದಂಥ ಬಸವರಾಜ್ ನಿಂಬರ್ಗಿ ದಂಪತಿಗಳೇ, ಹಾಗೂ ನಮ್ಮ ವಂದಾಲ್ ಅವರೇ, ನಮ್ಮ ಹೊನ್ನಕಟ್ಟಿ ಅವರೇ, ಇಲ್ಲಿರೋ ಎಲ್ಲ ಪೂಜ್ಯರ ಅಡಿದಾವರಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಊರಿನ ಎಲ್ಲ ಗುರುದೇವ ಆಶ್ರಮದ ಪ್ರಸಾದ ಸಮಿತಿಯ ನನ್ನೆಲ್ಲ ಹಿರಿಯ ಬಂಧುಗಳಾಗಿರ್ತಕ್ಕಂಥ ಈ ಊರಿನ ಪ್ರಥಮ ಪ್ರಜೆಯ ಸಹೋದರ ನಾಗುಗೌಡ ಪಾಟೀಲ್ರನ್ನು ಒಳಗೊಂಡು ರಾವು ಹಿರಿಯರಾದ ರಾವುತಪ್ಪ ಹುಲ್ಲೂರವರೇ, ಗಿರೀಶ ಸಾವ್ಕಾರರವರೇ, ಶ್ರೀಮಂತ್ ಸಿಂದಗಿ ಅವರೇ, ನಮ್ಮ ಹುಲ್ಲೂರವರೇ, ಬ್ಯಾಳಿಯವರೇ, ಸಿಂದಗಿ ಅವರೇ, ಶಿವ ಸಾವ್ಕಾರ ನಿಂಬಾಳ್ ಅವರೇ, ಬಸು ಸಾವ್ಕಾರ ನಿಂಬಾಳ್ ಅವರೇ, ಹಾಗೂ ಮುದುಕಣ್ಣ ಅವರೇ, ಡಾಕ್ಟರ್ ಕಣ್ಣೂರವರೇ, ಅರವಿಂದ್ ಗೌಡ್ರೆ, ಬಸ್ ಮತ್ತು ಭೀಮಣ್ಣ ನಾಟಿಕಾರ ಅವರನ್ನು ಒಳಗೊಂಡು ಈ ಊರಿನ ಎಲ್ಲ ಹಿರಿಯರೇ, ತಾಯಂದ್ರೆ, ಮುದ್ದು ಮಕ್ಕಳೇ, ಹಾಗೂ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳೇ, ನಿಮ್ಗೆಲ್ಲ ಅನಿಸ್ಬೋದು ಅಲ್ರಿ ಸರ್, ಮೊದ್ಲ ಸಮಯ ಆಗೈತಪ್ಪ ಸಂಗಮೇಶ, ನೀವು ಹೋಟೆಲ್ ಇಷ್ಟ ತಗೊಂಬಂದ್ರೆ ಚಲೋ ಆಕಿತ್ತು ಅಂತ ನಮ್ಮ ಸ್ವಾಮಿಗಳು ಅನ್ಬೋದು. ನಾನು ವಿದ್ಯಾರ್ಥಿ ಇದ್ದಾಗ ನಮ್ಮ ಕಾಕಾರು ಮಮದಾಪುರ ಮಂಡಳ ಪಂಚಾಯತಿ ಪ್ರಧಾನರಾಗಿದ್ರು. ಅವರೇ ನನ್ನ ನಮ್ಮ ಕೌಲ್ಗಿ ಸರ್ ಹತ್ರ ತಂದು ಬಿಟ್ಟಿದ್ರು, ನಮ್ಮ ಮಗನ್ ಸ್ವಲ್ಪ ಶಾಣೆ ಮಾಡ್ರಿ, ಒಬ್ಬನೇ ಮಗ ಅದಾನ, ನಮ್ಮ ಮೂರ್ ಮಂದಿ ನಡು ಅಂತ ಹೇಳಿ ತಂದು ಬಿಟ್ಟಿದ್ರು. ಅವಾಗ ನಾನು ರಜೆ ಇದ್ದಾಗ, ನಾನು ಮುಂದೆ ಧಾರವಾಡಕ್ಕೆ ಹೋಗಿ ಕೆ ಸಿ ಎಲ್ ವಿದ್ಯಾರ್ಥಿ ಇದ್ದೆ, ರಜೆ ಇದ್ದಾಗ ಬರ್ತಿದ್ದೆ ನಾನು. ಬಂದಾಗ ನಾಟಕ ಉದ್ಘಾಟನೆ ಇರ್ತಾವಲ್ರಿ, ನಿಮ್ಮ ಒತ್ತಾರ್ಗದಾಗೂ ಇರ್ತಾವ, ಇಲ್ಲಿ ಬಹಳ ದೊಡ್ಡ ಊರಿದು. ನಮ್ಮ ಊರಲ್ಲಿ ನಾಟಕ ಉದ್ಘಾಟನೆ ಇತ್ತು ಅಂತಂದ್ರ ನಮ್ಮ ಊರ್ ಜನ ಬಂದು ಕರೆಯನ, ಇಲ್ಲಪ್ಪ ನಮ್ಮ ಮಗ ಬಂದಾನ ಅವನ್ನ ಕರ್ಕೊಂಡು ಹೋಗ್ರಿ ಅಂತ ನನ್ ಕಳ್ಸಿದ್ರು ಒಂದ್ಸಾರಿ. ನಾ ಹೋಗಿ ಆ ಇನ್ವಿಟೇಷನ್ ಕಾರ್ಡ್ ನೋಡಿದೆ, ಎರಡು ನೂರ ಎಪ್ಪತ್ತು ಮಂದಿ ಹೆಸರು ಹಾಕಿದ್ರಿ ಅದ್ರ. ನನಗ್ ಗೊತ್ತಿಲ್ಲ, ನಾನು ಹೊಸ ಅನುಭವ. ಏ ಸಾವ್ಕಾರ ಮಗ ಬಂದಾನ, ಬಾ ಚಲೋ ಮಾತಾಡ್ತಾನ, ಮಾತಾಡಪ್ಪಿ ಮಾತಾಡಪ್ಪಿ ಅಂತ ಹೇಳಿ ಸುತ್ತಮುತ್ತ ಹಳ್ಳಿಯನ್ ಹಿರಿಯರು ನಮ್ಮ ಊರ್ ಮಂದಿ ಹೇಳ, ನಾನು ಇದನ್ನ ಹಿಡ್ಕೊಂಡು ಓದಾಕತ್ತೇನ. ಎಲ್ಲರೂ ಪರಿಚಿತರೇ, ಯಾರ ಹೆಸರು ಬಿಟ್ರೆ ಯಾರ್ ತಪ್ಪು ತಿಳಿತಾರೋ ಅಂತ ಎಲ್ಲಾ ಓದು ಹೊತ್ನ್ಯಾಗ ಒಬ್ಬ ಎದ್ ನಿಂತ್ ಹೇಳ್ದ, ಸಾವ್ಕಾರ ಒಂದ್ ಸ್ವಲ್ಪ ತಡಿ ಅಂತಂದ. ನಾ ನಿಂತೆ, ನಿಂತ ಕೂಡಲೇ ಸುಮ್ಮ ಹೋಟೆಲ್ ಲಿಸ್ಟ್ ತಗೊಂಬಂದ್ಬಿಡು, ನಾಟಕ ಬದ್ಲಿ ಬೆಳತನ ಒಟ್ರು ಹೆಸರು ಓದಿರ್ಬಿಡು ಅಂತಂದ. ಅದಕ್ಕೆ ಆಗ ಅನಿವಾರ್ಯ. ನಾವು ಹಂಚಿಗೆ ಸರ್ ತರ, ನಮ್ ಕೌಲ್ಗಿ ಸರ್ ತರ ನಾವೇನು ಶಿಕ್ಷಣ ಸಂಸ್ಥೆ ನಡೆಸೋರಲ್ಲ, ಸಾರ್ವಜನಿಕ ಬದುಕಿನಲ್ಲಿ ಇರೋರು, ದಿನನಿತ್ಯ ಜನರೊಂದಿಗೆ ಒಡನಾಟದಲ್ಲಿರೋರು, ಜನರ ನೋವಿಗೆ ನೆವರಿಕೆಯಾಗಿ ಅವರ ಕೊರಳ ಧ್ವನಿಯಾಗಿ ಬದುಕುವಂತಹ ವೃತ್ತಿಯನ್ನ ಪ್ರವೃತ್ತಿಯನ್ನಾಗಿ ಸಮಾಜ ಸೇವೆಯನ್ನೇ ಉಸಿರಾಗಿಸಿಕೊಂಡವರು. ಹಾಗಾಗಿ ನಾವು ಎಲ್ಲರನ್ನ ಪ್ರೀತಿಸಬೇಕಾಗ್ತದೆ. ಭಾಷಣ ಒಂದ್ ನಿಮಿಷ ಕಡಿಮೆ ಆದ್ರೂ ಹೆಸರು ಮಾತ್ರ ಎಲ್ಲರದು ಹೇಳಬೇಕಾಗ್ತದೆ ಗುರುಗಳೇ. ನಾವು ಅದಕ್ಕೆ ತಮ್ಮಲ್ಲಿ ನಾನು ಕ್ಷಮೆಯನ್ನು ಯಾಚಿಸಿ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ದೇಶ ಸೇವೆ ಅಂದ್ರೆ ಏನು? ಬರೀ ಭಾರತ ಮಾತೆಯ ಹೆಸರನ್ನ ಹೇಳೋದು ದೇಶ ಸೇವೆ ಅಲ್ಲ. ಯುವಕರು ಅಂದ್ರೆ ಯಾರು? ಯುವಕರು ಅಂತಂದ್ರೆ ಬಹಳ ಯಾರ ಫಿಲ್ಮ್ ಆಕ್ಟರ್ನ ಹೇರ್ ಸ್ಟೈಲ್ ಅನ್ನ ಕಟಿಂಗ್ ಮಾಡಿಕೊಂಡು ತಂದೆ ತಾಯಿ ದುಡಿದ ಹಣದಲ್ಲಿ ಕೆ ಟಿ ಎಂ ಬೈಕ್ ತಗೊಂಡು ನಮ್ಮ ಸಹೋದರಿಯರ ಮುಂದೆ ಹಾರ್ನ್ ಹೊಡ್ಕೊಂಡು ತಿರುಗೋ ಯುವಕ ಅಲ್ಲ. ಯಾರು ಯುವಕರು ಅಂತಂದ್ರೆ ಯಾರು ತನ್ನ ತಂದೆ ತಾಯಿನೇ ದೇವರು, ಕಲಿಸಿದ ಗುರುನೇ ದೇವರು, ಸಿದ್ದೇಶ್ವರ ಅಪ್ಪಗಳೇ ನಮ್ಮ ಆದರ್ಶ ಅಂತ ಬದುಕ್ತಾರೋ ಅವ್ರು ಯುವಕರು. ಇಲ್ಲೇನು ಈ ದೇಶದಲ್ಲಿ ಭಾಷಣ ಮಾಡೋರ್ಗೇನ್ ಕಡಿಮೆ ಇಲ್ಲ. ಮುಂಜಾನೆಯಿಂದ ಸಂಜೆವರೆಗೂ ಭಾಷಣ ಮಾಡ್ತೀವಪ್ಪ. ನಮ್ಮಂತ ರಾಜಕಾರಣಿಗಳಿಗಂತೂ ಕೆಲಸನೇ ಇಲ್ಲ. ಸಾಕಷ್ಟು ದುಡ್ಡು ಗಳಿಸೋದು, ಊರಿಗೆ ಒಂದು ಕ್ರೂಸರ್ ತರುದು, ಎಲ್ಲ ಊರಾಗ ನಮ್ ಲೀಡರ್ ಇರ್ತಾರ, ಒಂದ್ ಇಪ್ಪತ್ ಸಾವಿರ ಮಂದಿ ಸೇರ್ಸೋದು, ಭಾಷಣ ಮಾಡೋದೇ ಮಾಡೋದು. ಭಾಷಣದಿಂದ ಈ ದೇಶ ಬದಲಾಗೋದಿಲ್ಲ, ಭಾಷಣದಿಂದ ಯುವಕರು ಬದಲಾಗೋದಿಲ್ಲ. ನಮ್ಮ ಈಶ ಪ್ರಸಾದ್ ಅಪ್ಪಗಳು ಏನ್ ಅಕಾರ್ಗದಲ್ಲಿ ಈ ಜ್ಞಾನ ಯಜ್ಞ ಪ್ರಾರಂಭ ಮಾಡಿದಾರೋ, ಸಿದ್ದೇಶ್ವರಪ್ಪಗಳು ಎಲ್ಲಿದ್ದಾರೆ? ಸಿದ್ದೇಶ್ವರಪ್ಪಗಳು ಈ ವೇದಿಕೆ ಮೇಲಿರೋ ಎಲ್ಲ ಪೂಜ್ಯರ ಹೃದಯದಲ್ಲಿದ್ದಾರೆ. ನಮ್ಮ ಮನೆಯೊಳಗಿರೋ ನಮ್ಮ ತಂದೆ ತಾಯಿ ಹೃದಯದಲ್ಲಿದ್ದಾರೆ. ನಮ್ಮ ಮದುವೆಯಾದ ನಂತರ ನಮ್ಮ ಮನೆ ಬೆಳಗಲು ಬಂದ ನಮ್ಮ ಧರ್ಮ ಪತ್ನಿಯ ಅಂತರಾಳದಲ್ಲಿ ನನ್ನ ಅತ್ತಿನೂ ನನ್ನ ತಾಯಿ ಅಂತ ತಿಳಿಯುವ ಸಂಸ್ಕಾರ ಕೊಟ್ಟವರು ಸಿದ್ದೇಶ್ವರಪ್ಪಗಳು. ಒಂದು ಮನೆನೇ ಜ್ಞಾನ ಯೋಗಾಶ್ರಮದೊಳಗೆ ಏನು ಬಾಂಧವ್ಯ, ಸಾಮರಸ್ಯ, ಸಂಸ್ಕಾರ ಇತ್ತೋ ಅಂತ ಸಂಸ್ಕಾರ ಪ್ರತಿ ಮನೆಯಲ್ಲಿರಬೇಕು ಅಂತ ಆಶಿಸಿದವರು. ಇಡೀ ಜೀವನವನ್ನ ತಮ್ಮ ಅಧ್ಯಯನದ ಮೂಲಕ, ಪ್ರವಚನದ ಮೂಲಕ ಬರೀ ಭಾರತ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನರ ಅಂತರಾಳದಲ್ಲಿ ತಿಳಿವಿನ ಒಳಗಣ್ಣನ್ನ ತೆರೆಸಿರುವಂತಹ ಈ ನಾಡಿನ ಮಾತ್ರ ಅಲ್ಲ, ಜಗತ್ತಿನ ಆಧ್ಯಾತ್ಮ ಪರಂಪರೆಯ ಮುಕುಟಪ್ರಾಯ ಯಾರು ಅಂದ್ರೆ ಅದು ಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತ ಹೇಳಿ ಬಹಳ ಅಭಿಮಾನದಿಂದ ಅವರನ್ನ ನನ್ನ ಸಂದರ್ಭದಲ್ಲಿ ಸ್ಮರಿಸಲಿಕ್ಕೆ ಬಯಸ್ತೇನೆ. ನಾನು ಅಪ್ಪುಗಳನ್ನ ನಮ್ಮ ಕಾರ್ಯಕ್ರಮಕ್ಕೆ ಕರಿಬೇಕು, ಅಪ್ಪುಗಳು ನಾನು ಪ್ರಾರಂಭ ಮಾಡಿರೋ ಶಿಕ್ಷಣ ಸಂಸ್ಥೆ ಉದ್ಘಾಟನೆ ಮಾಡಬೇಕು, ನನಗೆ ವಿದ್ಯಾದಾನ ಮಾಡಿರೋ ನಮ್ಮ ಕೌಲ್ಗಿ ಸರ್ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮ ನಮ್ಮ ತೋಟದ ನಿಸರ್ಗದ ಮಡಿಲಲ್ಲಿ ಕಟ್ಟಿರುವ ಶಾಲೆಯನ್ನ ಅಪ್ಪಗಳ ಅಮೃತ ಹಸ್ತದಿಂದ ಲೋಕಾರ್ಪಣೆ ಮಾಡಬೇಕು ಅಂತ ಆಸೆ ಪಟ್ಟು ಅವ್ರು ಎಲ್ಲೆಲ್ಲಿ ಕಾರ್ಯಕ್ರಮದಲ್ಲಿ ಇರ್ತಾರೋ ಅಲ್ಲಲ್ಲಿ ಹೋಗಿ ಈಶ್ ಪ್ರಸಾದ್ ಅಪ್ಪಗಳಿಗೆ ಎಲ್ರಿಗೂ ನಾನು ಅಪ್ಪವ್ರು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ದೆ. ಒಂದಿನ ಅಧ್ಯಕ್ಷ ಗುರುಗಳು ಫೋನ್ ಮಾಡಿದ್ರು, ನಾನ್ ಧಾರವಾಡದಲ್ಲಿದ್ದೆ. ಇಲ್ಲ ಅಪ್ಪಗಳು ನಾಳೆಗೆ ಬರ್ತೀನಂದಾರ್ರಿ, ಮತ್ ನಿಮ್ಮ ಕಾರ್ಯಕ್ರಮ ಮಾಡಕ್ ಆಕೈತೇನೋ ಅಂತ ಕೇಳಿದ್ರು. ಬರೀ ಇಪ್ಪತ್ನಾಲ್ಕು ಗಂಟೆನೂ ಟೈಮ್ ಇಲ್ಲ. ನಾನು ಹೇಳಿದೆ, ದೇವರೇ ದರೆಗಿಳಿದು ಬರುವಾಗ ಸಮಯ ಒಂದು ಗಂಟೆ ಸಿಕ್ಕರು ಸರಿ, ಹನ್ನೆರಡು ಗಂಟೆ ಸಿಕ್ಕರು ಸರಿ, ಕಾರ್ಯಕ್ರಮ ಮಾಡ್ತೇನೆ ಗುರುಗಳೇ ಅಂತ ನಾನು ಫೋನ್ ನಲ್ಲಿ ಹೇಳಿ ಮುಂಜಾನೆ ಬಂದು ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿದೆ, ಇವತ್ತಿನ ನಿಮ್ಮ ಟಿ ಪಿ ಎಲ್ಲ ರದ್ದು ಮಾಡ್ಬೇಕು ಸಾಹೇಬ್ರು, ನೀವು ಅಪ್ಪುಗಳು ನಮ್ಮ ಸಾಲಿ ಉದ್ಘಾಟನೆಗೆ ಬರ್ತಾರ, ನೀವು ಬರಬೇಕು, ನಮ್ಮ ಗುರುಗಳ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಆ ಅಪ್ಪರ ಬರಕತ್ತಾರೆ ಅನ್ನೋದೇ ನಮ್ಮ ಭಾಗದ ಪುಣ್ಯ ಅಂತ ಹೇಳಿ ಅವರೆಲ್ಲ ಟಿ ಪಿ ರದ್ದು ಮಾಡಿ ಮಿನಿಸ್ಟ್ರು ಬಂದ್ರು. ಅಪ್ಪುಗಳು ಬಂದು ಒಂದು ಮಾತು ಹೇಳಿದ್ರು, ಸಂಗಮೇಶ ನೀನು ಬಹಳ ಸಾರಿ ಬಂದು ಕರೆದೆಪ್ಪ, ನಾಳೆನೇ ಬರ್ತೀನಿ ಅಂತ ಹೇಳಿದ್ರು, ಇಷ್ಟು ಅದ್ಭುತವಾದ ಕಾರ್ಯಕ್ರಮ ಮಾಡಿಯಲ್ಲ ಅಂತ ಸಂತೋಷ ಪಟ್ಟು ಹೇಳಿದ್ರು. ಸಿಟಿ ಒಳಗೆ ಕಟ್ಟಿರೋ ಶಾಲೆಗಳನ್ನ ಉದ್ಘಾಟನೆ ಮಾಡಕ್ ಕರೆದಿದ್ರೆ ನಾನು ಬೇಗ ಬರ್ತಿದ್ನೋ ಇಲ್ಲೋ, ಈ ನಿಸರ್ಗದ ಮಡಿಲಲ್ಲಿ ನೀನೊಂದು ಶಾಲೆ ಕಟ್ಟಿಯಲ್ಲಪ್ಪ, ಇಲ್ಲಿರೋ ಒಂದು ಗಿಡನೂ ಕೂಡ ನೀವು ಕಡಿಬಾರ್ದು ಅಂತ ಹೇಳಿದ್ರಿಂದ ಅಲ್ಲಿ ಒಂದು ಬಸರಿ ಗಿಡ ಆದ್ರಿ, ಅಶ್ವತ್ಥ ವೃಕ್ಷ. ನಾನು ಅದಕ್ಕೊಂದು ರೂಮ್ ಕಟ್ಟಿ ಆ ಗಿಡ ಉಳಿಸ್ಕೊಂಡಿದ್ದೀನಿ ಹೊರತು ಕಟ್ಟಡ ಸಲುವಾಗಿ ಆ ಗಿಡ ಕಡಿಲಿಲ್ಲ. ಯಾಕಂದ್ರೆ ಅಪ್ಪುಗಳು ಒಂದು ವೃಕ್ಷವನ್ನ ರಕ್ಷಿಸೋದ್ರಿಂದ ಒಂದು ಹದಿನೈದು ಶಿಶುಗಳನ್ನ, ಅನಾಥ ಮಕ್ಕಳನ್ನ ರಕ್ಷಿಸಿದ ಪುಣ್ಯ ಬರ್ತದಂತ ಹೇಳಿ ನಮ್ಮ ಕತ್ನಳ್ಳಿ ಶಿವಯ್ಯಪ್ಪರು ಕೂಡ ಅವಾಗ ಅವಾಗ ನಮ್ಗೆ ಹೇಳ್ತಿರ್ತಾರೆ. ಬರೀ ಭಾಷಣದಲ್ಲಿ ಅಪ್ಪುಗಳ ಹತ್ರ ಹೋದಾಗ ಕೇಳಿ ಬದುಕೋದಲ್ಲ, ಆ ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನ ನಾವೆಲ್ಲ ಮಾಡಿದ್ದೇವೆ. ಪೂಜ್ಯರ ಎಲ್ಲ ಏನ್ ನಮ್ಮ ಎಕ್ಸಲೆಂಟ್ ಗ್ರೂಪಿನ ಶಾಲೆಯ ಕಟ್ಟಡಗಳ ಉದ್ಘಾಟನೆದಾಗೂ ನಾನು ಅತಿಥಿಯಾಗಿರ್ತಿದ್ದೆ, ಅವರೆಲ್ಲ ಮಾತುಗಳನ್ನು ಕೇಳ್ತಿದ್ದೆ. ಅದಕ್ಕಿಂತ ವಿಶೇಷ ಅಂದ್ರೆ ಧಾರವಾಡದಲ್ಲಿ ಅಪ್ಪರೇ ನಾನು ಬಿ ಎ ಓದ್ತಿರುವ ಕರ್ನಾಟಕ ಕಾಲೇಜಿನಲ್ಲಿ ಅಪ್ಪುಗಳು ಕುರ್ಕಡ್ಲಿ ಅಜ್ಜ ಲಾ ಕಾಲೇಜಿನಲ್ಲಿ ಪ್ರವಚನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಪ್ರತಿದಿನ ನಾನು ಅಪ್ಪುಗಳ ಪ್ರವಚನ ಕೇಳ್ತಾ ಇದ್ದೆ, ಅದನ್ನು ಬಂದು ಬರೆದಿಡ್ತಾ ಇದ್ದೆ. ಮೊನ್ನೆ ಗುರುನಮನದಲ್ಲಿ ನನ್ನ ಆಶ್ರಮದಲ್ಲೂ ಕೂಡ ನನ್ನ ನುಡಿ ನಮನ ಸಲುವಾಗ ಅದನ್ನ ಸ್ಮರಣೆ ಮಾಡಿದೆ. ನನಗೆ ಅನಿಸಿದ್ದೇನು, ನನ್ನ ಜೀವನದಲ್ಲಿ ಏನು ಪರಿವರ್ತನೆ ಆಯ್ತು ಅಂದ್ರೆ, ಬರೀ ಸುಂದರವಾಗಿ ಮಾತನಾಡಿದರೆ ಬದುಕು ಸುಂದರ ಆಗೋದಿಲ್ಲ, ಸುಂದರವಾಗಿ ಬದುಕೋದನ್ನ ನಾನು ಕಲ್ತಿದ್ರೆ ಅದಕ್ಕೆ ಸಿದ್ದೇಶ್ವರ ಅಪ್ಪುಗಳ ಪ್ರವಚನ ಕಾರಣ ಅಂತ ಹೇಳಿ ನಾನು ಬಹಳ ಕೃತಜ್ಞತೆಯಿಂದ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತೇನೆ. ಬರೀ ನಾವು ಯುವಕರು, youth are not useless, userless ಅಂತ ಹೇಳ್ತಾರೆ. ಯುವಕರು ಉಪಯೋಗಕ್ಕೆ ಬಾರದೇ ಇರೋರಲ್ಲ, ಉಪಯೋಗಿಸದೇ ಇರುವವರು. ಸಿದ್ದೇಶ್ವರಪ್ಪಗಳ ಚಿಂತನೆಗಳನ್ನ ಅವರ ಅಂತರಾಳದಲ್ಲಿ ಬಿತ್ತಿದ್ರೆ, ಸ್ವಾಮಿ ವಿವೇಕಾನಂದರ ಪ್ರೇರಣೆ ಅವರಿಗೆ ಸಿಕ್ಕರೆ, ಅಥರ್ಗಾದಂತ ಇಂಥ ಊರಲ್ಲಿ ನಮ್ಮ ಅಪ್ಪುಗಳು ಏನೆಂದು ಕ್ರಾಂತಿ ಮಾಡ್ತಿದಾರೋ, ಆಧ್ಯಾತ್ಮಿಕ ಕ್ರಾಂತಿ, ಅದು ಈ ನಾಡಿನ, ಈ ದೇಶದ ಪ್ರತಿಯೊಬ್ಬ ಯುವಕನ ಅಂತರಾಳದಲ್ಲಿ ಆಧ್ಯಾತ್ಮಿಕ ಕ್ರಾಂತಿ ಆಗಬೇಕು. ಅಂತ ದಿನಗಳು ಈ ದೇಶದಲ್ಲಿ ಬರಬೇಕು ಅಂತಂದ್ರೆ ನಾವು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಒಳಗಾಗೋದು. ಮುಂಜಾನೆ ಎದ್ದ ಕೂಡಲೇ ಗುರುಗಳ ಹತ್ರಕ್ಕೆ ಬಂದಾಗ ವೇದಿಕೆಗಳ ಮೇಲೆ ಮಾತ್ರ ದೇಶದ ಬಗ್ಗೆ ಮಾತನಾಡಂತ ರಾಜಕಾರಣಿಗಳಿರ್ಬೋದು, ಅಧಿಕಾರಸ್ಥರಿರ್ಬೋದು, ಈ ಮುಖವಾಡಗಳು ಮೊದಲು ಈ ದೇಶದಲ್ಲಿ ಕಳಿಸಬೇಕಾಗಿದೆ. ಸನ್ಯಾಸಿಗಳು ಸನ್ಯಾಸಿಗಳ ಹಾಗೆ ಬದುಕುವ, ರಾಜಕಾರಣಿಗಳು ಧರ್ಮದ ನೆರಳಿನಲ್ಲಿ ರಾಜಕಾರಣವನ್ನ ಮಾಡುವ, ಅಧಿಕಾರಿಗಳು ಯಾವುದೇ ಭ್ರಷ್ಟಾಚಾರ ಮಾಡದೇನೆ ಜನರ ಸೇವೆ ಮಾಡುವ ಹೃದಯವಂತಿಕೆಯನ್ನ ಬೆಳೆಸಿಕೊಂಡಾಗ ಮಾತ್ರ ಭಾರತ ಮಾತೆಯ ಅಸ್ತಿತ್ವ ಜಗತ್ತಿನಲ್ಲಿ ಬಲಾಢ್ಯವಾಗಿ ನಿಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗ್ಲಿ, ಅಂತ ದಿನಗಳು ಬರ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಆಶಿಸಿ, ಸ್ವಾಮಿ ವಿವೇಕಾನಂದರು ಭಾರತೀಯರ ಮನಸ್ಥಿತಿ ಬಗ್ಗೆ ಒಂದು ಮಾತು ಹೇಳ್ತಾ ಇದ್ರು. ಏನಂದ್ರೆ, ಮೂರು ಜನ ಭಾರತೀಯರು ಐದು ನಿಮಿಷ ಕೂಡ ಒಮ್ಮತದಿಂದ ಇರ್ಲಾರರು ಅಂತ. ನಾನು ನಿಮ್ಮಲ್ಲಿ ಅರಿಕೆ ಮಾಡ್ತೇನೆ, ಭಾರತೀಯರು ಮನಸ್ಸು ಮಾಡಿದ್ರೆ ಏನೆಲ್ಲವನ್ನ ಸೃಷ್ಟಿ ಮಾಡಬಲ್ಲರು. ನಾವೆಲ್ಲ ಒಮ್ಮತದಿಂದಿದ್ದು. ತಾಯಂದ್ರೆ, ನಿಮಗೆ ನಾನು ವಿಶೇಷ ಕೃತಜ್ಞತೆ ಸಲ್ಲಿಸ್ತೇನೆ. ಏನಂದ್ರೆ, ನಾನು ಎಲ್ಲ ಲೈವ್ ಪ್ರೋಗ್ರಾಮ್ಸ್ ನೋಡ್ತಿರ್ಬೇಕಾದ್ರೆ ಆಶ್ರಮದ್ದು ಅಪ್ಪಗಳದು ಬಹಳ ಜನ ನಮ್ಮ ತಾಯಂದ್ರೆಲ್ಲ ಬಂದಿರ್ತೀರಿ. ನಿಮ್ಮಿಂದ ಈ ದೇಶದ ಸಂಸ್ಕೃತಿ ಉಳಿದಿದೆ. ನಮ್ಮ ತಾಯಿ ನಮಗಿಂತ ಮೊದಲು ಎದ್ದು ನಮ್ಮೆಲ್ಲರ ಮನೆಯೊಳಗಿನ ಜನರ ಸೇವೆ ಮಾಡಿ ರಾತ್ರಿ ಹನ್ನೊಂದಕ್ಕೆ ಮಲಗಿ ಮುಂಜಾನೆ ಮತ್ತೆ ನಸುಗಿನ ನಾಲ್ಕು ಗಂಟೆಗೆ ಎದ್ದು ಧರ್ಮವಂತ ಮಕ್ಕಳನ್ನ ಹೆರುವ ತಾಯಿ ಭಾರತೀಯರು. ನೀವು ನಿಜವಾದ ಭಾರತ ಮಾತೆ. ನೀವಿದ್ದೀರಿ ಅಂತ ಈ ದೇಶ ಉಳಿದಿದೆ. ನೀವಿದ್ದೀರಿ ಅಂತ ನನ್ನಂತ ಯುವಕರು ಇವತ್ತು ಸಂಸ್ಕಾರಯುತ ಬದುಕನ್ನ ಬದುಕಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ತಾಯಂದ್ರೆ, ನಮ್ ಕಾಕಾಗಳು ದಾಬಾಗಳು ಬಾಳ ಆಗ್ಯಾವ ಈಗೆಲ್ಲ ಊರಾಗ. ಅದಕ್ಕೆ ನಮ್ಮ ಈಶ ಪ್ರಸಾದ್ ಅಪ್ಪುಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಅಪ್ಪುಗಳೇ, ಯುವಕರು ದಾಬಾ ಸಂಸ್ಕೃತಿಯಿಂದ ನಮ್ಮ ಎಲ್ಲ ಈ ದೂರದರ್ಶನದಿಂದ ಗುರುದರ್ಶನಕ್ಕೆ ನಮ್ಮ ತಾಯಂದಿರು ಬರುವ ಹಾಗೆ ಮಾಡಿದ ಕೀರ್ತಿ ಅದು ಆಶ್ರಮದ ಎಲ್ಲಾ ಗುರುಗಳಿಗೆ ಸಲ್ತದೆ. ನಿಮಗೆ ಈ ಸಮಾಜ ಸದಾ ಋಣಿಯಾಗಿರ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ತಾಯಂದ್ರೆ, ಮತ್ತೊಮ್ಮೆ ನಾನು ಈ ಮಕ್ಕಳು ಅಪ್ಪುಗಳು ಹೇಳಿದ್ರು, ಎರಡೂವರೆ ಕೋಟಿ ಮಕ್ಕಳ ಜವಾಬ್ದಾರಿಯನ್ನ ನಮ್ಮ ಸಂಗಮೇಶ್ ಬಬಲೇಶ್ವರ ಕರ್ನಾಟಕ ಬಾಲ್ ವಿಕಾಸ ಅಕಾಡೆಮಿಯ ಅಧ್ಯಕ್ಷನಾಗಿ ವಹಿಸಿದ್ದಾರೆ ಅಂತ. ನನಗೆ ದೊಡ್ಡ ಅವಕಾಶ ಇತ್ತು, ಇನ್ಯಾವುದಾದ್ರೂ ಒಂದು ಒಳ್ಳೆ ನಿಗಮದ ಅಧ್ಯಕ್ಷ ಮಾಡ್ತೇವೆ ಅಂತ ನಮ್ಮ ನಾಯಕರಾದ ಎಂ ಬಿ ಪಾಟೀಲ್ರು, ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದಾಗ ನಾನು ಹೇಳಿದೆ, ಸರ್ ನನಗೆ ನಿಗಮ ಅಗತ್ಯ ಇಲ್ಲ, ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷನನ್ನೇ ಮಾಡಿದ್ರೆ ಮಾತ್ರ ನಾನು ಆ ಅಧಿಕಾರವನ್ನ ಸ್ವೀಕರಿಸ್ತೇನೆ. ಯಾಕೆ ಅಂದ್ರೆ ಅದು ಅಧಿಕಾರ ಅಲ್ಲ, ಮಕ್ಕಳ ಪರಿಚಾರಕನಾಗಿ ಈ ನಾಡಿನ ಮಗುವಿನ ಒಂದು ಮುಗ್ಧ ನಗು ಕರ್ನಾಟಕ ರಾಜ್ಯದ ಬಜೆಟ್ ಅನ್ನು ಒಂದು ಕಡೆ ಇಟ್ರೆ ಆ ಮಗುವಿನ ನಗು ನನ್ನ ಅಕಾಡೆಮಿ ಶ್ರೀಮಂತ ಸರ್ ಅಂತ ನಾನು ಹೇಳಿದ್ದೇನೆ. ಅದಕ್ಕೆ ಈ ನಾಡಿನ ಮಕ್ಕಳ ಮುಖದಲ್ಲಿ ನಗು ಮೂಡಿಸೋದರ ಮೂಲಕ ಸಿದ್ದೇಶ್ವರ ಅಪ್ಪಗಳ ಚಿಂತನೆಗಳನ್ನ ಈ ನಾಡಿನ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಅಕಾಡೆಮಿಯ ಮೂಲಕ ಅಕಾಡೆಮಿಯ ಅಧ್ಯಕ್ಷರ ವಿವೇಚನಾಧಿಕಾರಕ್ಕೆ ಇರುವ ಅನುದಾನವನ್ನು ಬಳಸಿ ಅಪ್ಪಗಳ ಆಶ್ರಮದ ಸಾಹಿತ್ಯವನ್ನ ಎಷ್ಟು ಸಾಧ್ಯವೋ ಅಷ್ಟು ಈ ನಾಡಿನ ಮಕ್ಕಳಿಗೆ ತಲುಪಿಸುವ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ, ತಾಯಂದ್ರೆ ಈಗ ಸಮಯ ಬಹಳ ಆಗಿದೆ, ನಮ್ಮಂತವ್ರು ಭಾಷಣ ದಿನಗಂಟ್ಲೆ ಮಾಡಬಹುದು, ಆದ್ರೆ ನಮ್ಮ ಭಾವ ಯಾವತ್ತೂ ಕೂಡ ಸಮಾಜಮುಖಿಯಾಗಿರ್ಬೇಕು. ನಮ್ಮ ತಾಯಿ ಇಂಥ ಮಗನ ಹೆತ್ತೆ ಅಂತ ಆನಂದ ಪಡಬೇಕು ಅಂತ ಮಕ್ಕಳನ್ನ ನೀವು ಹೆತ್ತಿದಿರಿ, ಅವರನ್ನ ಸಂಸ್ಕಾರವಂತರನ್ನಾಗಿ ಮಾಡಿ ಸಿದ್ದೇಶ್ವರ ಅಪ್ಪುಗಳು ಎಲ್ಲದರ ಅಂದ್ರ ಈ ನಾಡಿನ ಎಲ್ಲಾ ಜನರ ಹೃದಯದಲ್ಲಿ ಅದರ. ಅದೆಲ್ಲಕ್ಕಿಂತ ವಿಶೇಷವಾಗಿ ಈ ನಾಡಿನ ಎರಡೂವರೆ ಕೋಟಿ ಮಕ್ಕಳ ನಗುವಿನಲ್ಲಿ ಅಪ್ಪುಗಳು ಅದರ ಅಂತ ತಿಳ್ಕೊಂಡು ಆ ಮಕ್ಕಳ ಸೇವೆನೇ ಸಿದ್ದೇಶ್ವರಪ್ಪರ ಸೇವೆ ಅಂತ ಮಾಡಿ ತಮ್ಮ ಋಣ ತೀರಿಸ್ತೇನೆ ಅಂತ ಗುರುಗಳಿಗೆ ನಾನು ಇವತ್ತು ಮಾತನ್ನ ಕೊಟ್ಟು, ನಾನು ಬಾಲ್ಯದಲ್ಲಿನೇ ತಂದೆ ತಾಯಿಯನ್ನ ಕಳ್ಕೊಂಡವನು. ನನಗೆ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವರು ಮತ್ತು ಕೌಲ್ಗಿಸರು ಮತ್ತು ನಮ್ಮೆಲ್ಲ ಗುರುಗಳ ಆಶೀರ್ವಾದದಿಂದ ನನ್ನ ಗೆಳೆಯರ ತಾಯಂದಿರ ಹೃದಯದಲ್ಲಿ ನನ್ನ ತಾಯಿಯನ್ನ ಕಂಡು ಬೆಳೆದವನು ನಾನು. ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ್ದೆ ಅನ್ನೋ ಒಂದು ಕಾರಣಕ್ಕೆ ನನಗೆ ಒಳ್ಳೆಯ ಶಿಕ್ಷಣ ಸಿಕ್ಕದ್ರಿಂದ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದು ನಿಂತಿರ್ಬೋದು. ಆದರೆ ತಂದೆ ತಾಯಿ ಇಲ್ಲದ ಮಕ್ಕಳು ಎದುರಿಸಿರುವ ಎಲ್ಲಾ ಸಂವೇದನೆಗಳನ್ನ, ಸಂಕಟಗಳನ್ನ, ಅವಮಾನಗಳನ್ನ ನಾನು ಅನುಭವಿಸಿ ಬೆಳೆದವನು. ಹಾಗಾಗಿ ಈ ನಾಡಿನ ಬಾಲಮಂದಿರದ ಮಕ್ಕಳ ಸೇವೆ ಮಾಡೋ ಅವಕಾಶ ಸಿಕ್ಕಿದೆ ಅಂತ ಹೇಳಿ ಬಹಳ ಅಭಿಮಾನದಿಂದ ಸಿದ್ದೇಶ್ವರಪ್ಪಗಳ ಆಶೀರ್ವಾದದಿಂದ ನಾನು ಈ ಅಕಾಡೆಮಿ ಅಧ್ಯಕ್ಷನಾಗಿದ್ದೇನೆ. ಈ ನಾಡಿನ ಎಲ್ಲಾ ಬಾಲಮಂದಿರಗಳಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಪರಿವರ್ತನೆ ತಂದು ಅಪ್ಪುಗಳೇ ಅವರ ಸೇವೆನೇ ನಿಮ್ಮ ಸೇವೆ ಅಂತ ಮಾಡ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನೆಲ್ಲ ತಂದೆ ತಾಯಂದಿರಿಗೆ ನನ್ನ ಬೆಳವಣಿಗೆಗೆ ಹರಸಿ ಹಾರೈಸಿದವರು ನನ್ನ ಗೆಳೆಯರ ತಾಯಂದಿರು. ಅವರ ಮಕ್ಕಳಿಗಿಂತ ನಾನು ಚೆನ್ನಾಗಿ ಬೆಳೀಲಿ ಅಂತ ಹೇಳಿ ನಮ್ಮನ್ನು ನೋಡಿದಾಗ ಒಮ್ಮೆ ಕಣ್ಣೀರನ್ನು ಹರಿಸಿ ಆಶೀರ್ವಾದ ಮಾಡುವ ಭಾರತೀಯ ನಮ್ಮೂರಿನ ನಮ್ಮ ತಾಯಿ ಊರಿರ್ಬೋದು, ನಮ್ಮೂರಿನ ಸುತ್ತಮುತ್ತಲಿನ ಹಳ್ಳಿ ಜನ, ಬಹಳ ಜನ ನಾವು ಜಾತಿ ಬಗ್ಗೆ ಮಾತಾಡ್ತೇವೆ, ಉಪಜಾತಿ ಬಗ್ಗೆ ಮಾತಾಡ್ತೇವೆ. ಆದ್ರೆ ನಮ್ಮ ತಾಯಂದಿರ ಹೃದಯದಲ್ಲಿರುವ ತಾಯ್ತನಕ್ಕೆ, ಗುರುವಿನ ಹೃದಯದಲ್ಲಿರುವ ಗುರುತನಕ್ಕೆ ಜಾತಿ ಇಲ್ಲ. ನಿಮ್ಮೆಲ್ಲರ ಆಶೀರ್ವಾದದ ನೆರಳಲ್ಲಿ ಬೆಳೆದ ನಿಮ್ಮ ಮನೆಯ ಮಗ ಈ ನಾಡಿನ ಮಕ್ಕಳ ಸೇವೆಯನ್ನ ಮಾಡಿ ನನ್ನನ್ನ ಪ್ರೀತಿಸಿ ಹರಸಿ ಹಾರೈಸಿ ಬೆಳೆಸಿದ ಎಲ್ಲ ತಾಯಂದಿರ ಋಣ ತೀರಿಸೋ ಪ್ರಯತ್ನ ಮಾಡ್ತೇನೆ ಅನ್ನುವಂಥ ಮಾತನ್ನ ಹೇಳಿ, ಈಶ ಪ್ರಸಾದ ಅಪ್ಪುಗಳು ಕರೆದಾಗಲೊಮ್ಮೆ ಬರೋದಲ್ಲ, ಕರೆಯದೇ ಗುರುವಿನ ಮನೆಗೆ ಬರಬೇಕಂತೆ. ಸದಾ ನಾವು ತಮ್ಮೊಂದಿಗಿದ್ದು ಅಡವಿಲಿಂಗ ಮಹಾರಾಜರು ತಮ್ಮೆಲ್ಲರ ಆಶೀರ್ವಾದದಿಂದ ಮಕ್ಕಳ ಸೇವೆ ಮಾಡ್ತೇನೆ ಅಂತ ಹೇಳಿ ಮತ್ತೊಮ್ಮೆ ನನ್ನನ್ನು ಕರೆದು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಅಂತರ್ಗಾದ ಮತ್ತು ಸುತ್ತಲಿನ ಎಲ್ಲ ಸದ್ಭಕ್ತರಿಗೆ ನನ್ನ ಭಕ್ತಿಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.